ನಾವಿವತ್ತು ಶಂಕರಾಚಾರ್ಯರ ಸ್ಥಾಪನೆ ಮಾಡಿರ್ತಕ್ಕಂತಹ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳು, ಅದರಲ್ಲಿ ಶಾರದಾ ವಿದ್ಯಾಪೀಠವೂ ಕೂಡ ಒಂದು. ಶಂಕರಾಚಾರ್ಯರ ಪೂರ್ವ ಭಾರತ ವರ್ಷ, ಬಿಫೋರ್ ಶಂಕರಾಚಾರ್ಯ, ಅಂದರೆ ಶಂಕರಾಚಾರ್ಯರು ಹುಟ್ಟೋದಕ್ಕಿಂತ ಮುಂಚೆ ಹೇಗಿತ್ತು ನಮ್ಮ ಭರತ ವರ್ಷ ಅಂತ. ಹಾಗೆ ಕರ್ಮ ಮಾರ್ಗದ ಪುನಃಸ್ಥಾಪನೆ ಅಂತ, ರೀ ಎಸ್ಟಾಬ್ಲಿಷ್ಮೆಂಟ್ ಆಫ್ ಕರ್ಮ ಮಾರ್ಗ ಅಂದರೆ ಕಾಯಕದ ಮೂಲಕ ಮುಕ್ತಿಯನ್ನು ಪಡೆಯುವಂತಹ ವಿಧಾನಗಳು ಯಾವ ರೀತಿ ನೋಡ್ರಿ, ಎಷ್ಟು ಚೆನ್ನಾಗಿ ಇದನ್ನು ಚಿತ್ರೀಕರಿಸಿದ್ದಾರೆ ಇಲ್ಲಿ. ಹಾಗೆ ಶಂಕರಾಚಾರ್ಯರ ಜನನ ಮತ್ತು ಬಾಲ್ಯ, ಶಂಕರಾಚಾರ್ಯರು ಎಷ್ಟು ವರ್ಷಗಳಲ್ಲಿ ಹುಟ್ಟಿದ್ರು, ಅವರ ಬಾಲ್ಯ ಹೇಗೆ ಕಳೆದ್ರು, ಹೇಗಿತ್ತು ಆ ಒಂದು ಸಂದರ್ಭಗಳಲ್ಲಿ, ಜನಪದೀಯವಾಗಿ ಹೇಗೆ ಬೆರ್ತಿದ್ರು ಶಂಕರಾಚಾರ್ಯರು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಲ್ಲ ಒಂದು ಕಡೆ ಸಂಸ್ಕಾರವನ್ನ ನೋಡ್ಬೋದು. ಮೊದಲೆಲ್ಲ ವಿದ್ಯೆಯನ್ನು ಪಡೀಲಿಕ್ಕೆ ನಗರದಿಂದ ಕಾಡಿಗೆ ಹೋಗ್ತಾ ಇದ್ರು, ಅಲ್ಲಿ ಕುಟೀರಗಳು ಮಾಡ್ಕೊಂಡಿದ್ರು, ಅಲ್ಲಿನ ಆಶ್ರಮ ವಾಸಿಗಳಾಗಿರ್ತಕ್ಕಂತಹ ಸಾಧು ಸಂತರ ಮುಖೇನ ವಿದ್ಯೆಯನ್ನು ಕಲಿತಾ ಇದ್ರು. ಇವತ್ತೇನಾಗಿದೆ, ಎಲ್ಲ ಹಳ್ಳಿಯಿಂದ ನಗರಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಗುರುವಿನ ಸಂದರ್ಶನ, ಮೀಟಿಂಗ್ the ಗುರು, ಶಂಕರಾಚಾರ್ಯರ ಸಂದರ್ಶನ ಹೇಗಾಗ್ತಿದೆ ನೋಡಿ. ಇದು ನರ್ಮದಾ ನದಿ ತೀರದ ಹತ್ರ. ಕಾಶಿಯಲ್ಲಿ ಶ್ರೀ ಶಂಕರಾಚಾರ್ಯರು ನೋಡ್ರಿ, ಕಾಶಿಯಲ್ಲಿ ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ವಿದ್ಯಾಪೀಠ ಕಾಶಿ ವಿದ್ಯಾಪೀಠ, ಅದನ್ನು ಕೂಡ ಶಂಕರಾಚಾರ್ಯರು ಈ ಒಂದು ಮಠವನ್ನ ಸ್ಥಾಪನೆ ಮಾಡಿರ್ತಾರೆ. ಹಾಗೆ ನೋಡ್ತಾ ಹೋದ್ರೆ ಮತ್ತೆ ಮಂಡನ ಮಿಶ್ರರೊಂದಿಗೆ ತತ್ವ ಚರ್ಚೆ ಅಂತ, ಡಿಬ್ಯಾಟ್ ವಿತ್ ಮಂಡನ ಮಿಶ್ರಾ. ಇದ್ರ ಬಗ್ಗೆ ನೀವು ಸ್ವಲ್ಪ ಶಂಕರಾಚಾರ್ಯರು ತಮ್ಮ ಯೋಗ ಶಕ್ತಿಯಿಂದ ಕ್ಷಿಪ್ರವಾಗಿ ಮಹಿಷ್ಮತಿ ನಗರವನ್ನ ತಲುಪ್ತಾರೆ. ಅಲ್ಲಿ ಮನೆಯ ಹೊಸ್ತಿಲಲ್ಲೇ ಶಾಸ್ತ್ರ ಚರ್ಚೆ ನಡೆಸ್ತಾ ಇರ್ತಾರೆ. ಎರಡು ಗಿಳಿಗಳನ್ನ ಕಂಡು ಅದೇ ಮಂಡನ ಮಿಶ್ರರ ಗೃಹವೆಂದು ನಿಶ್ಚಯಿಸ್ತಾರೆ. ಅವರು ಮನೆಯನ್ನ ಪ್ರವೇಶಿಸಿದಾಗ ಅಲ್ಲಿ ನಡೆಯುತ್ತಿದ್ದ ಶ್ರಾದ್ದ ಕರ್ಮದಲ್ಲಿ ಭಾಗವಹಿಸಲು ಸಾಕ್ಷಾತ್ ವ್ಯಾಸ ಜೈಮಿನಿ ಮಹರ್ಷಿಗಳೇ ಆಗಮಿಸಿದ್ರು ಅನ್ನೋದು ಇಲ್ಲಿ.